ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಪೋಷಕ ಬಂಧುರೇ, ಸಾಕಷ್ಟು ಜನ ನಮ್ಮ ನಮ್ಮ ನನ್ನಲ್ಲಿ ಸಾಕಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತೀರಿ. ನನ್ನ ಮಗನಲ್ಲಿ Memory Power ಕಡಿಮೆ ಇದೆ, ಮೆಮೊರಿ ಇಲ್ಲ, ಹಾಗೆ ಹೀಗಿಲ್ಲ ಹೀಗಿಲ್ಲ. ನಾನು ಮೆಮೊರಿ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ಶಾರ್ಪ್ ಮೆಮೊರಿ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ತೀನಿ. ಶಾರ್ಪ್ ಮೆಮೊರಿ ಅಂದರೆ ಏನು? ಈ ಶಾರ್ಪ್ ಮೆಮೊರಿಗೂ ಮೆಮೊರಿಗೂ ಭಾರಿ ವ್ಯತ್ಯಾಸ ಇದೆ. ಈ ಶಾರ್ಪ್ ಮೆಮೊರಿ ಅಂತ ಹೇಳಿದ್ರೆ, ಈ ಫಸ್ಟ್ ನೀವು ಮೆಮೊರಿ ಅನ್ನೋದು ಅಂತ ತಿಳ್ಕೊಳ್ಳಿ. ಮೆಮೊರಿ ಅಂದರೆ ಯಾವುದೋ ಹೇಳಿರ್ತೀವಿ, ಅದು ನೆನಪಾಗೋದು. ಈ ಶಾರ್ಪ್ ಮೆಮೊರಿ ಅಂತ ಹೇಳಿದ್ರೆ ಸರಿಯಾದ ಸಮಯಕ್ಕೆ ಸರಿಯಾದವಾಗಿರ್ತಕ್ಕಂಥದ್ದು ನೆನಪು ಬರೋದಿಲ್ಲ, ಅದು it's called sharp memory. ಕೆಲವರಿಗೆ ನೆನಪಿನ ಶಕ್ತಿ ಇಲ್ಲ ಅಂತ ನೀವು ಹೇಳಬೇಡಿ, ಪ್ರತಿಯೊಂದು ನೆನಪಿನ ಶಕ್ತಿ ಇರುತ್ತೆ. ಎಕ್ಸಾಮ್ ಟೈಮಲ್ಲಿ ಎಲ್ಲ ಬರೀತಾರೆ, ಆದರೆ ಏನು ಬರಿಬೇಕಿತ್ತು ಬರೆಯಲ್ಲ. ಎಕ್ಸಾಮ್ ಮುಗಿದ್ಮೇಲೆ ಓ ಈ ಪ್ರಶ್ನೆಗೆ ಈ ಉತ್ತರ ಬರಿಬೇಕಿತ್ತಲ್ಲ ಅಂತ ಹೇಳ್ತಾರೆ. ಹಂಗಾದ್ರೆ ಏನು, ಮೆಮೊರಿ ಲಾಸ್ ಆಗಿದಲ್ಲ, ಶಾರ್ಪ್ ಮೆಮೊರಿ ಇಲ್ಲ ಅಂತ ಅರ್ಥ. ಶಾರ್ಪ್ ಮೆಮೊರಿ ಅಂದರೆ ಸರಿಯಾದ ಸಮಯಕ್ಕೆ ಸರಿಯಾದ ಸ ವೇಳೆಯಲ್ಲಿ ಅಥವಾ ಸರಿಯಾದ ಜಾಗದಲ್ಲಿ ಸರಿಯಾದ ನೆನಪಿನ ಶಕ್ತಿ ಬರುವುದಿದೆಯಲ್ಲ, ಅದು ಶಾರ್ಪ್ ಮೆಮೊರಿ. ಈ ಶಾರ್ಪ್ ಮೆಮೊರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಂತ್ರ ಇದೆ, ಹಾಗೆಯೇ ಒಂದು ಮುದ್ರೆ ಇದೆ. ಆ ಮೆಮೊರಿ, ಆ ಮಂತ್ರ ಆ್ಯಂಡ್ ಮುದ್ರೆ ಇವೆರಡನ್ನೂ ಅಪ್ಲೈಯನ್ನು ಏನಾದರೂ ಆ ಮಗು ಮಾಡ್ತಂತ ಹೇಳಿದ್ರೆ, ಆ ವಿಷ್ಣು ಸಹಸ್ರನಾಮ ಬರುತ್ತೆ, ಅದನ್ನು ಆ ಮಗು ಮಾಡ್ತಂದ್ರೆ ಶಾರ್ಪ್ ಮೆಮೊರಿ ಆಗುತ್ತೆ. ನೀವು ನಂಬಲು ಅಸಾಧ್ಯ. ಇದನ್ನು ವಿಡಿಯೋಗ್ರಫಿ ಮೆಮೊರಿ ಅಥವಾ ಫೋಟೋಗ್ರಫಿ ಮೆಮೊರಿ ಅಂತ ನಾವು ಹೇಳ್ಬೋದು. ಆ ರೀತಿಯ ಒಂದು ವಿಶೇಷವಾಗಿರ್ತಕ್ಕಂಥ ಟೆಕ್ನಿಕನ್ನು ನಾನು ಹೇಳ್ಕೊಡ್ತೀನಿ, ರಹಸ್ಯನ ಹೇಳ್ಕೊಡ್ತೀನಿ. ಅಗತ್ಯವಾಗಿ ನೀವೆಲ್ಲ ನಿಮ್ಮ ಮಕ್ಕಳನ್ನು ವಿಷ್ಣು ಸಹಸ್ರನಾಮಕ್ಕೆ ಕೂತ್ಕೊಳ್ಳಿಕ್ಕೆ, ಭಾಗವಹಿಸಲಿಕ್ಕೆ ಇವತ್ತಿಂದಲೇ ನೀವು ರೆಡಿ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭವಾಗಲಿ.